ನಮಸ್ಕಾರ ಎಲ್ಲರಿಗೂ. ಉತ್ತರ ಕರ್ನಾಟಕದ ಮಂದಿ ಯಾವಾಗ ಬೇಕಾದ್ರೆ ಬಾಯಿ ರುಚಿ ಕೆಟ್ಟಿತ್ತು ಅಂತಂದ್ರೆ ಒಂದು ಈಟ ಹಸಿ ಖಾರ ತಿಂದ್ರು ಅಂತಂದ್ರೆ ಮುಗಿತ್ರಿ, ಎಲ್ಲ ಸುದ್ದಾಗಿ ಬಿಡ್ತೈತಿ. ಅಟ್ಟು ಮಸ್ತಾಗಿ ಮಾಡುವಂತಹ ಹಸಿ ಖಾರ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಒಂದು ಮಾಡಿಬಿಡ್ರಿ. ಆಮೇಲೆ ಏನು ಮಾಡೋದ್ರಿ, ಫಸ್ಟಿಗೆ ಒಂದು ಯಾವ್ದಾರ ಒಂದು ಪಾನ್ ತೊಗೊಂಡು ಸ್ವಲ್ಪ ಎಣ್ಣೆ ಕಾಯಕ ಇಡ್ನು, ಅದ್ರಾಗ ಒಂದು ಈಟ ಜೀರಿಗೆ ಹಾಕೊಂಡು ರೀ. ಆಮೇಲೆ ತ ಈ ಕಡೆ ನೋಡ್ಬೋದು ನೀವು, ಹಸಿಮೆಣ್ಸಿಕಾಯಿ ಖಾರ ಕಡಿಮೆ ಇರುವಂಥವು ನೋಡಿ ಅದ್ರ ತುಂಬ ಅದು ತೆಗೆದ ಹಿಂಗೆ ಮುರಿದು ಇಟ್ಕೋರಿ. ಅದ್ರ ಜೊತೆ ಒಂದು ಬೆಳ್ಳುಳ್ಳಿ ಹೆಸರನ್ನು ಇಟ್ಕೋರಿ. ಆಮೇಲೆ ಕಾದಿರುವಂಥ ಎಣ್ಣೆ ಒಳಗೆ ಒಂದು ಸ್ವ ಒಂದು ಐದಾರು ಬೆಳ್ಳುಳ್ಳಿ ಹೆಸರು, ಆಮೇಲೆ ತ ಎಷ್ಟು ಹಸಿಮೆಣ್ಸಿಕಾಯಿ ತೊಗೊಂಡಿರ್ತೀರೋ ನೋಡಿ ಅವನ್ನೆಲ್ಲ ಹಾಕಿ ಚಂದಂಗಿ ಹುರಿಯಾಕ ಸ್ಟಾರ್ಟ್ ಮಾಡೋದ್ರಿ. ಭಾಳ ಮಸ್ತಾಗಿ ಒಂದು ಸ್ವಲ್ಪ ಟೈಮ್ ತೊಗೊಂಡು ಸಮಾಧಾನಲೆ ನೀವು ಹುರಿರಿ, ಭಾಳ ಚಲೋ ಆಗ್ತೈತಿ. ಆಮೇಲೆ ತ ಈ ಒಂದು ಹಸಿ ಖಾರ ಮೊಸರು ಜೊತೆ ಅಥವಾ ತುಪ್ಪ ಹಾಕೊಂಡ್ ತಿನ್ನಕ ಅಥವಾ ಎಣ್ಣೆ ಹಾಕೊಂಡ್ ತಿನ್ನಕ ಎಲ್ಲದಕ್ಕೂ ಭಾರಿನ ಅನಿಸ್ತೈತಿ ರೀ. ಒಟ್ಟ ಬಿಸಿ ಬಿಸಿ ರೊಟ್ಟಿ ಜೊತೆ ಒಂದು ಬೆಸ್ಟ್ ಕಾಂಬಿನೇಷನ್ ರೀ. ಆಮೇಲೆ ತ ಇವನ್ನೆಲ್ಲ ಚಲೋ ಹೊತ್ತಂಗೆ ಮೆಣಸಿನ್ಕಾಯಿ ಹುರಿದಾದ್ಮೇಲೆ ತ ಇದ್ರಾಗ ಸ್ವಲ್ಪ ನಾವು ಹುರಿದಿರುವಂತಹ ಶೇಂಗಾ ಹಾಕಕತ್ತೀವಿ ರೀ. ಶೇಂಗಾ ಹಾಕಿ ನೀವು ಮತ್ತೊಂದೀಟ ಅವನ್ನ ತಿರುವ್ಯಾಡ್ಕೊಂತ ಹೋಗಬೇಕು. ಮೆಣಸಿನ್ಕಾಯಿ ಮೇಲೆ ಕಣ್ಣು ಬೀಳಕ್ಕೆ ಸ್ಟಾರ್ಟ್ ಆಗ್ತಾವು, ಅಲ್ಲಿ ತನಕ ನೀವು ತಿರುವ್ಯಾಡ್ಕೊಂತ ಇರಿ. ಆಮೇಲೆ ತ ನೀವು ಕೇಳ್ಬೋದು, ಇದಕ್ಕೆ ಯಾವುದೇ ರೀತಿ ಹುಳಿ ಹಾಕಂಗಿಲ್ಲನ್ರಿ ಅಂಥೇಳಿ. ನಾವು ಮೊಸರು ಜೊತೆ ಅದು ತಿನ್ನೋರಿರ್ತೇವೆ ರೀ, ಅದಕ್ಕೆ ಏನು ಹಾಕಂಗಿಲ್ಲ. ನೀವು ಬೇಕು ಅಂತಂದ್ರೆ ನೀವು ಹಾಕ್ಬೋದು ರೀ. ಆಮೇಲೆ ತ ಇದ್ರಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋನು. ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಮ್ಮೆ ಒಂದು ಈಟ್ ಗ್ಯಾಸ್ ಆಫ್ ಮಾಡಿ ಚಲೋ ಹೊತ್ನಂಗೆ ತಿರುವಾಡ್ಬಿಡ್ನು. ಅದಕ್ಕೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ರಿ. ಉಪ್ಪನ್ನು ಹಾಕಿ ಈ ಮೆಣಸಿನ್ಕಾಯಿ ಜೊತೆ ಚಲೋ ಹೊತ್ನಂಗೆ ಮಿಕ್ಸ್ ಮಾಡಿರಿ. ಉಪ್ಪು ಹಾಕುವಾಗ ಸ್ವಲ್ಪ ಕಡಿಮೆ ಹಾಕಿದ್ರು ನಡಿತೈತಿ, ಭಾಳ ಒಮ್ಮೆ ಹಾಕಕ್ಕೆ ಹೋಗಬೇಡ್ರಿ ತೀತ್ರಲೆ. ಇನ್ನು ಮುಂದಕ್ಕೆ ತೊಗೊಂಡು ಬರ್ರಿ, ಒಂದು ಕಾರು ಕಲ್ಲಾಗ ಎಲ್ಲ ಹುರಿದಿರುವಂತಹ ಮೆಣಸಿನ್ಕಾಯಿಗಳನ್ನ ಹಾಕಿರಿ. ಹುರಿದಿರುವಂತಹ ಮೆಣಸಿನ್ಕಾಯಿಗಳನ್ನ ಹಾಕಿ ಚಲೋ ಹೊತ್ನಂಗೆ ಖಾರ ಕುಟ್ಟಕ್ಕೆ ನೀವು ತಯಾರಾಗಬೇಕ್ರಿ. ಇಲ್ಲ ಮಿಕ್ಸರ್ ಜಾರ್ದಾಗ ಮಾಡ್ಕೋತನಂದ್ರೆ ಮಾಡ್ಕೊಳ್ಬೋದು ರೀ, ಆದ್ರೆ ಕಲ್ಲಾಗ ಕುಟ್ಟಿ ಮಾಡುವಂತಹ ಹಸಿ ಖಾರದ ಮಜಾನ ಬೇರೆ ಇರ್ತೈತೆ ರೀ. ಅದಕ್ಕೆ ಒಂದೀಟು ಅಗಳ ಚಗಳ ಉಳಿಯುವಂಗೆ ನೀವು ಚಲೋತ್ನಂಗೆ ಇದನ್ನು ಕುಟ್ಟಿ ಇಟ್ಕೊಳ್ಬೇಕಾಕೈತ್ರಿ. ಆರಾಮ್ ಸರಿಯಾಗಿ ನೀವು ಅದನ್ನು ತೆಗೆದಿಟ್ಕೋಬೋದು. ಬಿಸಿ ಬಿಸಿ ರೊಟ್ಟಿ ಮಾಡಿದಾಗ ಅಥವಾ ಊಟದ ಜೊತೆ ಒಂದು ಈಟ ಹಚ್ಕೊಂಡು ತಿನ್ಬೋದು. ಈಗ ನೋಡಿದ್ರಿ ನೀವು ಏನು ಮಾಡಿರಿ, ಒಂದು ಚಮಚ ತಗೊಂಡ ಆ ಕಡೆ ಈ ಕಡೆ ತಿರುವ್ಯಾಡಿ ಚಲೋತ್ನಂಗೆ ನೀವು ಕುಟ್ಕೋತ ಹೋದ್ರೆ ಅದು ಬರೋಬ್ಬರಿಯಾಗಿ ಖಾರ ರೆಡಿ ಆಕೈತಿ. ಆಮೇಲೆ ತ ಈ ಒಂದು ಖಾರನ ನೀವು ಮಾಡುವಾಗ ಸ್ವಲ್ಪ ಲಾಸ್ಟಿಗೆ ಇನ್ನೊಂದು ಇಟ್ಟು ಕೊತ್ತಂಬರಿ ಹಾಕಿದ್ರಿ ಅಂತಂದ್ರೆ ಮತ್ತೊಂದು ಇಟ್ಟು ಚಲೋನ ಆಗ್ತೈತ್ರಿ. ಆಮೇಲೆ ತ ಇದನ್ನು ಬಿಸಿ ರೊಟ್ಟಿ, ಬೆಣ್ಣೆ ಖಾರ ಹಚ್ಕೊಂಡ್ ತಿಂದ್ರೆ ಭಾಳ ಮಸ್ತ್ ಅನಿಸ್ತೈತಿ. ಚಪಾತಿ, ಅನ್ನ ಎಲ್ಲದಕ್ಕೂ ಮಸ್ತನ ಅನಿಸ್ತೈತ್ರಿ. ಮಾಡೋದತಿ ಕಲಬರ್ನ್ಯಾಗ ತೆಗೆದಿಟ್ಕೊಂಡು ಬಿಡದತಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಉತ್ತರ ಕರ್ನಾಟಕ ಶೈಲಿಯ ಭಾಳ ಮಸ್ತಾಗಿ ಮಾಡುವಂತಹ ಹಸಿ ಮೆಣಸಿನ್ಕಾಯಿ ಖಾರ ಅಥವಾ ಹಸಿ ಖಾರ ಅಥವಾ ಟೇಚ ಅಂತಿರು ಏನು ಬೇಕಾದನ್ರಿ, ಭಾಳ ಮಸ್ತಾಗಿರ್ತೈತಿ. ಒಮ್ಮೆ ಟ್ರೈ ಮಾಡಿರಿ. ಹಂಗೆ ಹೆಂಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.